ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Kannada astro Media ಆತ್ಮ ಆತ್ಮೀಯ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿರ್ತಕ್ಕಂಥ ನಾನಾ ವಿಚಾರಗಳು ನಿಮಗೆ ಈ ಒಂದು Kannada astro Media ಮುಖಾಂತರ ಹೇಳ್ಕೊಡ್ ತಿಳಿಸ್ಕೊಡ್ತಾ ಇದ್ದೀವಿ. ಬಹಳಷ್ಟು ಜನ ಯೂಟ್ಯೂಬರ್ಸ್ಗಳು ತಮ್ಮ ಒಂದು ವ್ಯೂಸ್ಗೋಸ್ಕರ, ಸಬ್ಸ್ಕ್ರೈಬ್ಗೋಸ್ಕರ ಎಂತೆಂಥದ್ದೋ ವಿಡಿಯೋಗಳನ್ನ ಮಾಡಿ ಹಾಕೋದು. ಏನು ವಿಡಿಯೋ ಅಂತ ಹೇಳಿದ್ರೆ, ನೀವು ಇಂತಿಂಥ ಪ್ರಯೋಗಗಳನ್ನ ಮಾಡಿ, ಇಂತಿಂಥದ್ದನ್ನು ಮಾಡಿ ಅಂತ. ಮೊನ್ನೆ ಒಂದು ಯೂಟ್ಯೂಬ್ ಚಾನಲ್ ನೋಡಿದೆ, ನೀವೇ ತಾಯ್ತಾ ಬರೆದು ನೀವೇ ಹಾಕ್ಕೊಳ್ಳಿ ಅನ್ನೋ ಥರ ಒಂದು ಕಾನ್ಸೆಪ್ಟ್ ಮಾಡಿದರು. ಅಂದರೆ ಒಂದು ತಾಮ್ರದ ತಗಡಲ್ಲಿ ನೀವು ಬರೆದು ಬಿಡೋದಂತೆ, ಮಂತ್ರ ಹೇಳ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಹಾಕ್ಕೊಂಡ್ಬಿಡೋದಂತೆ, ಈ ಥರದ್ದೊಂದು ಕಾನ್ಸೆಪ್ಟ್. ಸೊ ಈ ಥರದವರೆಲ್ಲ ತುಂಬ ಜನ ಇದ್ದಾರೆ. ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಯಾವುದಕ್ಕೆ ಆಗಲಿ ಒಂದು ದೈವ ಸಿದ್ಧಿ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್. ದೈವ ದೈವ ಸಿದ್ಧಿ. ಆ ದೈವ ಸಿದ್ಧಿ ವಿಚಾರಕ್ಕೆ ಬಂದಾಗ ನಾವು ಗಣಗಳ ಒಂದು ವಿಚಾರವನ್ನು ಮಾತಾಡ್ತೀವಿ. ಗಣಗಳು ಅಂತ ಹೇಳಿದ್ರೆ ದೇವರ ಕೆಳಗೆ ಇರ್ತಕ್ಕಂಥ ಅಸಿಸ್ಟೆಂಟ್ಗಳನ್ನ ನಾವು ಗಣಗಳು ಅಂತೇಳಿ ಕರಿತೀವಿ. ಭೂತಗಣ ಗಣಗಳು. ಈ ಭೂತಗಣಗಳು ಅಂತ ಹೇಳಿದ್ರೆ ಪರಮೇಶ್ವರನ ಒಂದು ಅಸಿಸ್ಟೆಂಟ್ ಆಗಿರ್ತಕ್ಕಂಥ ನಾನಾ ರೀತಿಯ ಭೂತ ಪ್ರೇತ ಪಿಶಾಚಿಗಳನ್ನ ನಾವು ಗಣಗಳು ಅಂತೇಳಿ ಕರೆಯೋದು. ಆ ಎಲ್ಲ ಶಕ್ತಿಗಳು ಒಂದಾದಾಗ ಅದು ಮಹಾಶಕ್ತಿ ಆಗುತ್ತೆ. ಆ ಗಣಗಳ ಒಂದು ಪೂಜೆ, ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ನಮ್ಮ ದಕ್ಷಿಣ ಕನ್ನಡದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಗಣಗಳ ಪೂಜೆಯನ್ನು ಮಾಡಿದಾಗ ಇರುವಂತಹ ಕಷ್ಟ, ದುಃಖ, ದುಮ್ಮಾನ ಎಲ್ಲವೂ ಪರಿಹಾರ ಆಗಿ ವಿಶೇಷವಾಗಿರ್ತಕ್ಕಂಥ ಯೋಗ, ಭಾಗ್ಯ, ಭೋಗ ಎಲ್ಲವೂ ಸಿಗುತ್ತೆ. ಹೆಂಗೆ ಗುರುಗಳೇ ಈ ಗಣಗಳ ಪೂಜೆ ಮಾಡೋದು, ನಿಮ್ಮ ಹತ್ರನೇ ಬರಬೇಕಾ, ಕೇಳಬೇಕಾ ಅಂತಕ್ಕಂಥ ವಿಚಾರ ಬಹಳಷ್ಟು ಜನಗಳಿಗೆ ಮನಸ್ಸಿಗೆ ಬರುತ್ತೆ. ಖಂಡಿತವಾಗ್ಲೂ ಇಲ್ಲ. ಗಣಗಳ ಪೂಜೆಯನ್ನು ಮಾಡಬೇಕಾದ್ರೆ ನೀವೇ ಅದನ್ನು ಮಾಡ್ಬೋದು. ಒಳ್ಳೆಯ ಒಂದು ಭಕ್ತಿ ಶ್ರದ್ಧೆಯನ್ನು ಮಾಡುವಂಥದ್ದು. ಆರಾಮಾಗಿ ನೀವು ನಾನು ಹೇಳುವಂತಹ ವಿಧಾನದಲ್ಲಿ ಗಣಗಳ ಪೂಜೆಯನ್ನು ಮಾಡ್ಕೊಂಡು ಬಂದಾಗ ಅದು ನಿಮ್ಮನ್ನು ನಿಮ್ಮ ಶತ್ರುಗಳಿಂದ, ನಿಮ್ಮ ಮೇಲೆ ಬಿದ್ದಿರತಕ್ಕಂಥ ದೃಷ್ಟಿಯಿಂದ, ನಿಮ್ಮ ಒಂದು ಐಶ್ವರ್ಯ, ಆರೋಗ್ಯ, ಇನ್ನಿತರ ವಸ್ತುಗಳಿಂದ ನಿಮ್ಮನ್ನು ಆ ಕೆಡುಕನ್ನು ನಿವಾರಣೆ ಮಾಡಿ ನಿಮ್ಮನ್ನು ರಕ್ಷಣೆ ಮಾಡುವಂತಹ ಒಂದು ಕೆಲಸ ಈ ಗಣಗಳು ಮಾಡುತ್ತೆ. ಹೈ ಸೆಕ್ಯೂರಿಟಿ ಕೊಡುವಂತಹ ಒಂದು ಶಕ್ತಿ ಒಂದು ದೇವತೆಗಳಿದು.
ಈ ಗಣಗಳು ಅಂತೇಳಿ ಬಂದಾಗ ಹೆಣ್ಣು ಗಣಗಳು ಯಾವುದು ಅಂದರೆ ಯಕ್ಷಿಣಿ, ಯೋಗಿನಿ, ಮೋಹಿನಿ ಮತ್ತು ಈ ಅಘೋರಕಾಳಿ, ಭೈರವಿ, ಇವೆಲ್ಲ ಹೆಣ್ಣು ಗಣಗಳು. ಇನ್ನು ಗಂಡು ಗಣಗಳು ಅಂದರೆ ಆಗ ವೀರಭದ್ರೇಶ್ವರ, ಬಬ್ಬೂರಿಯ, ಕಲ್ಲುಕುಟಿಕ, ಜಟಕರಾಯ ಇತ್ಯಾದಿ ಇತ್ಯಾದಿ ಸುಮಾರಷ್ಟು ಲಕ್ಷಗಟ್ಟಲೆ ಗಣಗಳು ಇದೆ. ಈ ಗಣಗಳಿಗೆ ಅಧಿಪತಿ ಯಾರು ಅಂತ ಹೇಳಿದ್ರೆ ಬಹಳ ಅದ್ಭುತ ಶಕ್ತಿ ಇರ್ತಕ್ಕಂಥ ಅಣ್ಣಪ್ಪೊಡೆಯ ಗಣಗಳ ಅಧಿಪತಿಯಾಗಿರ್ತಾನೆ. ಅಣ್ಣಪ್ಪೊಡೆಯನ ಕೆಳಗಡೆ ಎಲ್ಲ ಗ್ರಹಗಳು ಕೂಡ, ಎಲ್ಲ ಗಣಗಳು ಕೂಡ ಅದರ ಅಧೀನದಲ್ಲಿರುತ್ತೆ, ಅಣ್ಣಪ್ಪೊಡೆಯನ ಅಧೀನದಲ್ಲಿರುತ್ತೆ. ಹಾಗಾಗಿ ಗಣನಾಯಕ ಯಾರು ಅಂದರೆ ಅಣ್ಣಪ್ಪೊಡೆಯ. ಅಣ್ಣಪ್ಪ ಒಡೆಯನಿಗೂ ಕೂಡ ಒಬ್ಬ ನಾಯಕ ಇದ್ದಾನೆ. ನಿಮ್ಗೆ ಕೇಳಿದ್ರೆ ಆಶ್ಚರ್ಯ ಆಗ್ಬೋದು, ಎಲ್ಲ ಒಂದು ಗಣಗಳಿಗೂ ಕೂಡ ದೊಡ್ಡ ಅಧಿಪತಿ ಒಬ್ಬ ಇದ್ದಾನೆ. ಅವನು ಯಾರು ಅಂದರೆ ಗಣನಾಯಕ, ಗಣಪತಿ, ವಿಘ್ನ ವಿನಾಶಕ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಗಣಗಳ ಪೂಜೆಯನ್ನು ನಾವು ಮಾಡುವಂಥದ್ದು, ನಾವು ಅದರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಪಾಸಿಟಿವಿಟಿಯನ್ನು ತಗೊಳ್ಳೋದು ಬಹಳ ಮುಖ್ಯ. ಗಣಗಳ ಪೂಜೆ ಮಾಡಬೇಕಾದ್ರೆ ನನ್ನ ಹತ್ರ ಸುಮಾರು ಹದಿನೈದು ಥರ ವಿಧಾನಗಳಿದೆ. ಅದರಲ್ಲಿ ನಿಮಗೆ ಒಂದು ಎರಡು ಮೂರು ವಿಧಾನಗಳನ್ನ ಹೇಳ್ಕೊಡ್ತೀನಿ. ಆ ಥರ ನೀವು ಪೂಜೆಗಳನ್ನ ಮಾಡ್ಕೋಬೋದು. ಪ್ರತಿ ಆಶ್ಲೇಷ ನಕ್ಷತ್ರದ ದಿನ, ಅದು ಯಾವ ದಿನ ಬೇಕಾದ್ರೂ ಬಂದಿರಲಿ, ಆಶ್ಲೇಷ ನಕ್ಷತ್ರ ಆಗಿರಬೇಕು. ಆಶ್ಲೇಷ ನಕ್ಷತ್ರದನ್ನು ನೀವು ವಿಶೇಷವಾಗಿ ಹುತ್ತ ಎಲ್ಲಿರುತ್ತಲ್ಲ ಆ ಹುತ್ತದ ಹತ್ರ ಹೋಗಿ ಆ ಹುತ್ತಕ್ಕೆ ಪೂಜೆಯನ್ನು ಮಾಡಿ, ಆ ಹುತ್ತದ ಹತ್ರ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಬಾಳೆ ಎಲೆಯನ್ನು ಹಾಕಿ ಅದರ ಮೇಲೆ ಒಂದು ಬಾಳೆಹಣ್ಣು, ಬೆಲ್ಲ, ಕಡಲೆಪುರಿ ಮತ್ತು ಕರ್ಪೂರವನ್ನು ಹಚ್ಚಿ ಆ ಗಣಗಳಿಗೆ ಅದನ್ನು ಪೂಜೆಯನ್ನು ಸಲ್ಲಿಸಿ ಬರುವಂಥದ್ದು. ಅದನ್ನು ಆಶ್ಲೇಷ ನಕ್ಷತ್ರದ ದಿವಸನೇ ಮಾಡಬೇಕು. ಐದು ಆಶ್ಲೇಷ ನಕ್ಷತ್ರದ ದಿನ ಈ ಗಣಗಳ ಪೂಜೆಯನ್ನು ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಅಭಿವೃದ್ಧಿ ಅಂತಕ್ಕಂಥದ್ದಾಗತ್ತೆ. ಇನ್ನು ಎರಡನೇ ವಿಧಾನದಲ್ಲಿ ಅಮಾವಾಸ್ಯೆಯ ದಿನ ಗಣಗಣ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲಿ ಸ್ಮಶಾನ ಇರುತ್ತೆ ಆ ಸ್ಮಶಾನದ ಸುತ್ತಮುತ್ತಲು ಒಂದು ಒಂದು ಕಿಲೋಮೀಟರ್ ಒಳಗಡೆ ಸಾಂಧ್ಯಾಕಾಲದಲ್ಲಿ ಅಂದರೆ ಸೂರ್ಯ ಅಸ್ತಮಾನ ಆದಮೇಲೆ ಒಂದು ಜಾಗದಲ್ಲಿ ಯಾವ್ದಾದ್ರು ಒಂದು ಒಳ್ಳೆಯ ಜಾಗವನ್ನು ನೋಡಿ ಅಲ್ಲಿ ನೀರನ್ನು ಭೂಮಿಯ ಮೇಲೆ ಚಿಮುಕಿಸಿ ಸ್ವಲ್ಪ ಗೋಮೂತ್ರವನ್ನು ಹಾಕಿ ಅದರ ಮೇಲೆ ಒಂದು ಬಾಳೆ ಎಲೆಯನ್ನು ಹಾಕಿ ಒಂದಿಷ್ಟು ಅನ್ನವನ್ನು ಹಾಕಿ ಅನ್ನದ ಮೇಲೆ ಕುಂಕುಮವನ್ನು ಚೆಲ್ಲಿ ಎರಡು ಲಿಂಬೆಹಣ್ಣನ್ನು ಕಟ್ ಮಾಡಿಟ್ಟು ಎರಡು ಚಿಕ್ಕ ಬಾಳೆಯನ್ನು ಬಾಳೆ ಬಾಳೆಹಣ್ಣನ್ನು ಇಟ್ಟು ಮತ್ತು ಎಲೆ ಅಡಿಕೆನ ಇಟ್ಟು ಆ ಎಲೆ ಅಡಿಕೆ ಮೇಲೆ ಒಂದಷ್ಟು ಕಡಲೆಪುರಿ ಬೆಲ್ಲವನ್ನು ಇಟ್ಟು ಊದ್ಬತ್ತಿ ಬೆಳಗಿ ಕರ್ಪೂರವನ್ನು ಹಚ್ಚಿಟ್ಬಿಟ್ಟು ಬರೋದು. ಈ ಥರ ಮೂರು ಅಮಾವಾಸ್ಯೆ ಮಾಡಿದಾಗ ನಿಮಗೆ ಗಣಗಳ ಆಶೀರ್ವಾದ ಅಂತಕ್ಕಂಥ ಸಿಗುತ್ತೆ. ಇನ್ನು ಮನೆಯ ಬಾಗಿಲಲ್ಲಿ ನೀವು ಪ್ರತಿ ಶುಕ್ರವಾರದ ದಿನ ಒಂದು ಸಣ್ಣ ಸಣ್ಣ ಒಂದು ಬಟ್ಲಲ್ಲಿ ಒಂದು ಬಟ್ಲಲ್ಲಿ ಹಾಲು, ಒಂದು ಬಟ್ಲಲ್ಲಿ ನೀರನ್ನು ಇಟ್ಟು ಗಣಗಳಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಸಲ್ಲಿಸುವಂಥದ್ದು. ಇದು ಮೂರನೇ ವಿಧಾನ. ಗಣಗಳ ಪೂಜೆಯನ್ನು ಮಾಡಬೇಕು ಅಂದರೆ ಅತಿಯಾಗಿರ್ತಕ್ಕಂಥ ಒಂದು ಶ್ರದ್ಧೆ ಭಕ್ತಿಯಿಂದ ಶುಚಿತ್ವ ಹೊಂದಿ ಹೇಳುವಂತಹ ಸಮಯ ಅಂತ ಹೇಳಿದರೆ ಸಾಂಧ್ಯಾಕಾಲ ಅಥವಾ ರಾತ್ರಿ ಸಮಯದಲ್ಲಿ ಆಯಾ ಜಾಗಕ್ಕೆ ಹೋಗಿ ಅಲ್ಲಿ ಆ ಗಣಗಳ, ನೀವು ಯಾವ ಗಣನಾದರೂ ಕರೆಸ್ಬೋದಲ್ಲಿ, ಅಂಥ ಗಣಗಳ ಹೆಸರನ್ನು ಹೇಳಿ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಭೂಮಿ ಪೂಜೆಯನ್ನು ಮಾಡಿ ಆ ಗಣಗಳಿಗೆ ನಾನು ಹೇಳಿರ್ತಕ್ಕಂಥ ನೈವೇದ್ಯವನ್ನು ಇಟ್ಟು ಒಂದು ಆರತಿಯನ್ನು ಮಾಡಿ ಕರ್ಪೂರವನ್ನು ಹಚ್ಚಿಟ್ಟು ತಿರುಗಿ ನೋಡದೆ ಬಂದ್ಬಿಡೋದು. ಹುತ್ತದ ಹತ್ರ ಆಗಿರ್ಬೋದು ಅಥವಾ ಸ್ಮಶಾನದ ಸುತ್ತಮುತ್ತಲು ಆಗಿರ್ಬೋದು, ಅಥವಾ ಮನೆಯಲ್ಲೇ ನಾವು ವಿಶೇಷವಾಗಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಮನೆಯ ಬಾಗಿಲಲ್ಲಿ ಹಾಲು ನೀರಿಟ್ಟು ಆ ಬಾಗಿಲನ್ನೇ ಗಣ ಅಂತ ತಿಳ್ಕೊಂಡು ಆ ಬಾಗಿಲಿಗೆ ಹೊಸಲಿಗೆ ನಾವು ಪೂಜೆಯನ್ನು ಮಾಡುವಂಥದ್ದು. ಈ ಥರ ಹದಿನೈದು ವಿಧಾನಗಳಿದೆ. ಆ ವಿಧಾನಗಳಲ್ಲಿ ಇನ್ನೂ ತುಂಬ ದೊಡ್ಡ ದೊಡ್ಡ ವಿಧಾನಗಳಿದೆ ಗಣಗಳ ಪೂಜೆ. ಅದೆಲ್ಲ ನೀವು ಕಲ್ತ್ಕೊಂಡು ಕರೆಕ್ಟಾಗಿ ಮಾಡಿಬಿಟ್ರೆ ಅದರ ಒಂದು ಒಂದು ಪಾಸಿಟಿವಿಟಿ ಹೆಂಗೆ ನಿಮ್ಮನ್ನು ಕಾಪಾಡುತ್ತೆ ಅಂದರೆ ಎಂಥದೇ ಕೆಲಸ ಇರಲಿ ನಿಮ್ಗೆ ಅಭಿವೃದ್ಧಿ ಮಾಡಿಕೊಡುತ್ತೆ. ಅಂತಹ ವಿಚಾರಗಳು ನಿಮ್ಗೆ ಬೇಕು ಅಂತ ಹೇಳಿದರೆ ಖಂಡಿತ ಸಂಪರ್ಕ ಮಾಡಿ. ಇನ್ನೊಂದಷ್ಟು ಗಣಗಳ ವಿಚಾರವನ್ನು ಹೇಳ್ಕೊಡ್ತೀನಿ. ನಮಸ್ಕಾರ.